ದಲಿತರು ಬೀದಿ ಪಾಲಾಗಿದ್ದಾರೆ, ಅವ್ರ ನೆರವು ಬನ್ನಿ. ಸರ್ಕಾರ ಯಾರಿಗೋಸ್ಕರ ಸರ್ಕಾರ ಮಾಡ್ತಾ ಇದ್ದೀವಿ? ಮುಖ್ಯ ಕಾರ್ಯದರ್ಶಿಗಳು ಕಚೇರಿಯಲ್ಲಿಲ್ಲ, ಮುಖ್ಯಮಂತ್ರಿಗಳು ಮೊದಲೇ ಸಿಗೋದಿಲ್ಲ, ಹಂಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮುಖ್ಯ ಕಾರ್ಯದರ್ಶಿಗಳು ಸಂಜೆನೂ ಸಿಗಲ್ಲ, ಬೆಳಗ್ಗೆನೂ ಸಿಗಲ್ಲ ಅನ್ನುವಂತ ಆಕ್ರೋಶದಿಂದ ಜನರ ಪರವಾಗಿ ಮಾತಾಡಿದ್ದಾರೆ. ಸ್ವಲ್ಪ ಅವರು ರವಿಕುಮಾರ್ ವಿರುದ್ಧ ದೂರು ಕೊಟ್ಟಿದ್ದಾರೆ. ನಾವೇನ್ ಸೇರಿದ್ವಿ? ವಿಧಾನಸೌಧ ಮುಂಭಾಗದಲ್ಲಿ ಗಾಂಧಿ ನಾವು ಧರಣಿ ಮಾಡ್ತಲ್ಲ, ಯಾವ ಉದ್ದೇಶ, ಯಾವ ಸಮಸ್ಯೆ ನಿಂತ್ಕೊಂಡು ನಾವು ಹೋರಾಟ ಮಾಡ್ತೀವಿ ನಿಮ್ಗೆಲ್ಲ ಗೊತ್ತಲ್ಲ. ಅತ್ತಪ್ಪ ಅದ್ ಮಾಡ್ಬಾರ್ದಾ? ಆ ದೂರು ಕೊಡ್ಬಾರ್ದಾ? ಅವ್ರು ನೀವು ಕಾರ್ಯದರ್ಶಿಗಳು, ನೀವು ಆಫೀಸಲ್ಲಿ ಕಚೇರಿಯಲ್ಲಿ ಸಿಗೋದಿಲ್ಲ ಅಂದಾಗ ಇನ್ನೇನು ಹೋಗಿ ಭೇಟಿ ಮಾಡಿ. ಮುಖ್ಯಮಂತ್ರಿಗಳು ಸಿಗಲ್ಲ, ನೀವು ಸಿಗಲ್ಲ ಅಂದಾಗ ಇನ್ನೇನು ಹೋಗಿ ನಾವು ಕೇಳೋದು ನಯನ? ಸಮಸ್ಯೆಗಳು ಎಲ್ಲಿ ಯಾರ ಮುಂದೆ ಹೇಳ್ಕೊಳ್ಳೋದು? ಅದಕ್ಕಾಗಿ ನೀವು ಸಿಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಮಾತಾಡಿದ್ದಾರೆ. ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಅವ್ರೇನು ಮಾತಾಡಿದ್ದಾರೆ. ಹತಾಶ ಮನೋಭಾವನೆಯಿಂದ ಇವತ್ತು ರವಿಕುಮಾರ್ ಅವ್ರ ವಿರುದ್ಧ ನೀವು ದೂರು ಕೊಡ್ಕೊಡಿ, ನೀವು ಎಷ್ಟನ ಕೊಡಿ, ನಾವು ಕೊಡೋ ಪ್ರಾರಂಭ ಮಾಡ್ತೀವಿ. ಎಲ್ಲ ರಾಜ್ಯದ ಉದ್ದಗಲಕ್ಕೂ ದೂರು ಕೊಡೋಕಾದ್ರೆ ಯಾವ ಸ್ಟೇಷನ್ ಅಲ್ಲೂ ಕೂಡ ಕುತ್ಕೊಳ್ಳೋ ಜಾಗ ಸಿಕ್ಕಲ್ಲ. ವಿಧಾನ ಪರಿಷತ್ ಸದಸ್ಯರಾದಂತ ಎನ್ ರವಿಕುಮಾರ್ ಕುಮಾರ್ ಅವರ ಮೇಲೆ ಕಾಂಗ್ರೆಸ್ನವರು ವಿನಾಕಾರಣ ಆರೋಪ ಮಾಡಿ ದೂರನ್ನ ಸಲ್ಲಿಸಿದ್ದಾರೆ. ಆ ಧರಣಿ ಮಾಡ್ತಕ್ಕಂತ ಉದ್ದೇಶ ಹೇಗಿತ್ತು ಅಂತ ಹೇಳಿದ್ರೆ, ಕಳೆದ ಎಪ್ಪತ್ತು ವರ್ಷಗಳಿಂದ ವಾಸ ಮಾಡ್ತಕ್ಕಂಥ ದಲಿತರನ್ನ ಒಕ್ಕಲೆಬ್ಬಿಸುವಂತ ಈ ಸರ್ಕಾರದ ನಿಲುವೇನಿತ್ತು ಅದನ್ನ ಖಂಡಿಸಿ ನಾವು ಮಹಾತ್ಮ ಗಾಂಧೀಜಿ ಪ್ರತಿಮೆ ಮುಂದೆ ನಾವು ಧರಣಿಯನ್ನ ಮಾಡ್ತಾ ಇದ್ವಿ. ಅದರಲ್ಲೂ ನಾವು ಇದ್ವಿ, ಚಲವಾದಿ ನಾರಾಯಣ ಸ್ವಾಮಿ ಅವರು, ಆ ಲೋಕಸಭಾ ಸದಸ್ಯ ಮಾಜಿ ಸದಸ್ಯರಾದಂತಹ ಮುನ್ಸ್ವಾಮಿ ಅವರು, ನಮ್ಮ ತಾಯಿಯವರು, ನಾನು ಆಮೇಲೆ ಸಕಲೇಶ್ವರ ಶಾಸಕರಾದಂತ ಮಂಜು ಅವರು, ಬಾಲಕೃಷ್ಣ ಅವರು ಎಲ್ಲರೂ ಇದ್ವಿ. ಈ ರೀತಿ ಅವರು ಆರೋಪ ಮಾಡಿದ್ದು ನಮ್ ಕಿವಿಗೆ ಏನ್ ಬಿದ್ದಿಲ್ಲ. ಬಟ್ ಕಾಂಗ್ರೆಸ್ನವರು ಅದನ್ನ ತಿರುಚಿ ಈ ರೀತಿ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ದೂರು ಕೊಟ್ಟಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ಅವ್ರಿಗೆ ದೂರು ಕೊಡ್ಬೇಕು ಅಂತ ಹೇಳಿ ಹೊರಟಿದಾರಲ್ಲ, ನಾವು ದೂರು ಕೊಡೋದಕ್ಕೆ ಎಷ್ಟಿದೆ ಗೊತ್ತಾ? ಸಿದ್ದರಾಮಯ್ಯನವರು ಬೆಳಗಾವಿನಲ್ಲಿ ಆ ಮೊನ್ನೆ ಸಭೆ ನಡೀತಾ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ A S P, assistant superintendent of police Narayana ಬನಮುರಿಯವರು ಏನು ಹೆಸರು, ಅದನ್ನ ವೇದಿಕೆ ಮೇಲೇನೆ ಮುಖ್ಯಮಂತ್ರಿ ಕಪಾಳ ಕೊಡೋಕ್ ಹೋದ್ರಲ್ಲ, ಅವಾಗ ನಾವು ದೂರು ಕೊಡ್ಬೋದಾಯ್ತಲ್ಲ. ಆಮೇಲೆ ವಿಜಯನಗರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ದಿವಾಕರ್ ಅವರು ವೇದಿಕೆ ಮೇಲೆ ಕೂತಿದ್ದಕ್ಕೆ ಒಂದೇ ಒಂದು ಕಾರಣಕ್ಕೆ ನೀನ್ ವೇದಿಕೆಯಿಂದ ಕೆಳಗಿಳಿ, ನೀನ್ ಯಾಕೆ ಬಂದೆ ಅಂತೇಳಿ ಅವ್ರನ್ನ ಆ ಅವಮಾನ ಮಾಡಿದ್ರಲ್ಲ ಅಷ್ಟು ಸಾವಿರ ಜನ ಮುಂದೆ, ಇದು ತಪ್ಪಲ್ವಾ? ಇದು ಅವಹೇಳನಕಾರಿ ಅಲ್ವಾ? ಈಗ ನಾವು ದೂರು ಕೊಡ್ಬೋದಾಗಿತ್ತಲ್ಲ. ಇಂಥ ಒಂದ ಎರಡ ಅವ್ರದ್ದು ಆ ಸರ್ಕಾರದಲ್ಲಿ ನಡ್ಕೊಂಡಿರ್ತಕ್ಕಂಥ ರೀತಿ ಇದೆಯಲ್ಲ, ಅದು ನೋಡಿದ್ರೆ ದಿನಾ ನಾವು ದೂರು ಕೊಡ್ಬೇಕು, ದಿನಾ ದೂರು ಕೊಡ್ಬೇಕು, ಅಷ್ಟೊಂದಿದೆ. ಸರ್, ರವಿಕುಮಾರ್ ಅವರು ಏನ್ ಹೇಳಿದ್ದಾರೆ? ಹೋದ್ ಕಡೆ ಸಿ ಮುಖ್ಯಮಂತ್ರಿಗಳು ಸಿಗದೇ ಇರೋ ಕಾರಣ ಮುಖ್ಯಮಂತ್ರಿಗಳು ಇದ್ದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಜವಾಬ್ದಾರಿ ಯಾರು? ಮುಖ್ಯ ಕಾರ್ಯದರ್ಶಿಗಳಿದೆ.
ಏನಾದ್ರೂ ಮಾತಾಡಕ್ ಹೋದಾಗ, ದೂರನ್ನು ಕೊಡಕ್ ಹೋದಂತ ಸಂದರ್ಭದಲ್ಲಿ ಅವರು ಕೈಗೆ ಸಿಗಲ್ಲ ಅನ್ನುವಂತ ನೋವಿನಿಂದ ಜನರ ಪರವಾಗಿ ಏನಾದ್ರೂ ಸಮಸ್ಯೆ ಮಾತಾಡ್ಬೇಕು ಅಂತ ಹೇಳಿದ್ರೆ ಅವ್ರು ಸಿಗದೇ ಇಲ್ಲ ಅಂದಾಗ ಅವ್ರೇನ್ ಹೇಳಿದ್ದಾರೆ, ಸಂಜೆ ಹೊತ್ತು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಏನಾದ್ರೂ ಕಡತಗಳು ಅವ್ರು ಏನೋ ಇಲ್ಲ ಇಲ್ಲಿಯವರೆಗೂ ಮತ್ತೊಂದು ಅವ್ರ ಜೊತೆಲಿ ಇರ್ಬೋದು, ಆಗ್ಲಲ್ಲಿ ಮತ್ತೆ ನಮ್ ಕಚೇರಿಯಲ್ಲಿ ಸಿಗಲ್ಲ ಅಂತ ಈ ರೀತಿ ಅವ್ರು ಹೇಳಿರ್ತಕ್ಕಂಥದ್ದನ್ನ ತಿರುಚಿ ಆ ಅದು ತಪ್ಪು ಭಾವನೆ ಜನರ ಮನಸ್ಸಲ್ಲಿ ಬರ್ಬೇಕು ಅಂತ ಹೇಳಿ ಇವರು ಈ ರೀತಿ ಜನರ ಮನಸ್ಸಿನ ಬದಲಾವಣೆ ಮಾಡ್ಬೇಕು ಅಂತ ನೀವು ಹೊರಟ್ರೆ ಏನ ಅವ್ರಿಗೆ ಲಾಭ ಕೊಡ್ಲಿ, ಅವ್ರೆಷ್ಟು ದೂರುಗಳನ್ನ ಕೊಡ್ತಾರೆ ಹೋಗ್ಲಿ, ನಾವು ದೂರುಗಳು ಕೂಡ ಪ್ರಾರಂಭ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ಏನ್ ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ನೀವು ಮಾಡ್ತಕ್ಕಂಥ ದಿನನಿತ್ಯದ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ, ನೀವು ಕೊಡ್ತಕ್ಕಂಥ ಯೋಜನೆಗಳ ಬಗ್ಗೆ, ಜನರು ಏನ್ ನಿಮ್ಗೆ ಇಡೀ ಶಾಪವನ್ನ ಹಾಕ್ತಾ ಇದಾರೋ, ನೀವು ಕೊಡ್ತಕ್ಕಂಥ ಕಾರ್ಯಕ್ರಮ ಜನರ ಮನಸ್ಸಿಗೆ, ಜನರ ಮನೆ ಬಾಗಿಲಿಗೆ ಹೋಗೋದು ಇಲ್ಲ. ಇವತ್ತು ಯಾರು ನಿಮ್ಮನ್ನ ಆಶೀರ್ವದಿಸಿ ಓಟ್ ಹಾಕಿ ಅಧಿಕಾರಕ್ಕೆ ತಂದ್ರ ಅವರೇ ನಿಮ್ಗೆ ಇಡೀ ಶಾಪ ಹಾಕ್ತಾರೆ ಅಂತ ಕಾಲ ಬಂದಿದೆ. ಇವತ್ತು ನೀವು ನಮ್ಮ ವಿಧಾನ ಪರಿಷತ್ ಸದಸ್ಯರು ಅವಹೇಳನಕಾರಿ ಮಾತು ಕೊಟ್ಟಿದ್ದಾರೆ, ಮಾತನಾಡಿದ್ದಾರೆ ಅಂತ ಹೇಳಿ ನೀವು ದೂರು ಕೊಟ್ರೆ ನಾವು ಕೊಡ್ತೀವಿ. ದಲಿತರಿಗೆ ನೀವು ಆ ಎಪ್ಪತ್ತು ವರ್ಷಗಳಿಂದ ಕೃಷಿ ಭೂಮಿ ಮಾಡ್ಕೊಂಡು ಬಂದ್ ಬಂದ್ರಲ್ಲ, ಕೃಷಿಯನ್ನ ಆಧರಿಸಿ ಅವ್ರ ಬದುಕು ಇವತ್ತು ಬೀದಿ ಪಾಲಾಗಿದೆ, ಅದಕ್ಕೆ ಕೊಡಿ ದೂರು. ಈ ದೂರು ಕೊಟ್ಟ ಮಹಾಪುರುಷರು ಇದ್ದೀರಲ್ಲ ನೀವು, ರವಿಕುಮಾರ್ ವಿರುದ್ಧ ಎಲ್ಲ ಕೊಡೋದು. ನೀವು ಆ ದಲಿತರ ಪರವಾಗಿ ನಿಂತು ನೀವು ಮುಖ್ಯ ಕಾರ್ಯದರ್ಶಿಗಳ ವಿರುದ್ಧವಾಗಿ ನೀವು ದೂರು ಕೊಡಬೇಕು, ನೀವು ಕೊಡಬೇಕು, ಆಗ ಜನ ಮೆಚ್ಚುತ್ತಾರೆ. ನಾವು ದಲಿತರ ಭರವಸೆ ನೀಡಿ ಓಟ್ ಹಾಕೊಂಡು ನೀವು ಅಧಿಕಾರಕ್ಕೆ ಬಂದ್ರಲ್ಲ, ಅವರು ಇವತ್ತು ಬೀದಿ ಪಾಲಾಗಿದ್ರಲ್ಲ, ಅವ್ರ ಬಗ್ಗೆ ನೀವೇನಾರ ಮಾತಾಡಿದ್ದೀರಾ? ಎಪ್ಪತ್ತು ವರ್ಷಗಳಿಂದ ಇಲ್ದಿದ್ದು ಫಾರೆಸ್ಟ್ ಇವಾಗ ಬಂದ್ಬಿಡ್ತದ ನೋಡ್ರಿ. ನ್ಯಾಯಾಲಯದಲ್ಲಿ ಇವತ್ತು ಅವರ ಪರವಾಗಿ ತೀರ್ಪು ಬಂದಿದೆ, ಫಾರೆಸ್ಟ್ ಅಲ್ಲಿ ಹೋಗ್ಬಾರ್ದು ಅಂತ ಹೇಳಿ ತಡೆಯಾಜ್ಞೆ ಕೊಟ್ಟಿದ್ದಾರೆ. ಮತ್ತೆ ಏಳನೇ ತಾರೀಕು ಆ ಅಲ್ಲೊಬ್ರು ಕಮಿಷನರ್ನ ನೇಮಕ ಮಾಡಿ ಸತ್ಯಾಸತ್ಯತೆಗಳನ್ನ ನೀವು ಪರಿಶೀಲನೆ ಮಾಡ್ಬೇಕು ಅಂತ ಹೇಳಿ ಕೋರ್ಟ್ ಆದೇಶ ಮಾಡಿದೆ. ಅವಾಗ ನೀವು ನಮ್ಮದಂತ ಹೋಗಿದ್ರಲ್ಲ, ಅವಾಗ ನಿಮ್ಗಾಗ್ಲಿಲ್ವಾ? ರವಿಕುಮಾರ್ ಅವ್ರ ದೂರ ದೂರ ಯಾಕೆ ಕೊಡಕ್ ಹೋಗ್ತೀರಾ ಅವ್ರ ವಿರುದ್ಧ? ರವಿಕುಮಾರ್ ಅವ್ರು ಕೇಳಿದ್ದೆ ಈ ಪ್ರಶ್ನೆ, ದಲಿತರು ಬೀದಿ ಪಾಲಾಗಿದ್ದಾರೆ, ಅವ್ರಿಗೆ ನೆರವು ಬನ್ನಿ, ಸರ್ಕಾರ ಯಾರಿಗೋಸ್ಕರ ಸರ್ಕಾರ ಮಾಡ್ತಾ ಇದ್ದೀರಿ, ಮುಖ್ಯ ಕಾರ್ಯದರ್ಶಿಗಳು ಕಚೇರಿಯಲ್ಲಿಲ್ಲ, ಮುಖ್ಯಮಂತ್ರಿಗಳು ಮೊದಲೇ ಸಿಗೋದಿಲ್ಲ, ಹಂಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಮುಖ್ಯ ಕಾರ್ಯದರ್ಶಿಗಳು ಸಂಜೆನೂ ಸಿಗಲ್ಲ ಬೆಳಗ್ಗೆನೂ ಸಿಗಲ್ಲ ಅನ್ನುವಂತ ಆಕ್ರೋಶದಿಂದ ಜನರ ಪರವಾಗಿ ಮಾತಾಡಿದ್ದಾರೆ. ತಪ್ಪ? ಹಾಗಾದ್ರೆ ಎ ಎಸ್ ಪಿ ನಾರಾಯಣ ಬರಮುಖಿ ಅವರ ಪರವಾಗಿ ಯಾರು ನಿಲ್ತಾರೆ? ವಿಜಯನಗರದಲ್ಲಿ ಡಿ ಸಿ ಅವರು ಅವಮಾನ ಮಾಡಿದ್ರಲ್ಲ, ಅವ್ರ ಪರವಾಗಿ ಯಾರು ನಿಲ್ಬೇಕು? ನಾವು ಕೊಡ್ಬೋದಲ್ಲ ದೂರ ನಿಮ್ ವಿರುದ್ಧವಾಗಿ, ನೀವು ಬನ್ನಿ, ನೀವು ಕೂಡ ಅವ್ರ ಪರವಾಗಿ ನಿಂತು. ಇದನ್ನೆಲ್ಲ ಬಿಟ್ಬಿಟ್ಟು ಇವತ್ತು ನಿಮ್ಗೆ ಹತಾಶ ಮನೋಭಾವನೆಯಿಂದ ಇವತ್ತು ರವಿಕುಮಾರ್ ಅವ್ರ ವಿರುದ್ಧ ನೀವು ದೂರು ಕೊಟ್ಕೊಡಿ, ನೀವು ಎಷ್ಟನ ಕೊಡಿ, ನಾವು ಕೊಡೋ ಪ್ರಾರಂಭ ಮಾಡ್ತೀವಿ. ಎಲ್ಲ ರಾಜ್ಯದ ಉದ್ದಗಲಕ್ಕೂ ದೂರು ಕೊಡೋಕಾದ್ರೆ ಯಾವ ಸ್ಟೇಷನ್ ಅಲ್ಲೂ ಕೂಡ ಕುತ್ಕೊಳ್ಳೋಕ್ ಜಾಗ ಸಿಕ್ಕಲ್ಲ, ಹಂಗಾಗ್ಬಿಡ್ತದೆ. ಇದನ್ನೆಲ್ಲ ಬಿಟ್ಟು ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಹರಿಸಿ. ಜನ ಇಡೀ ಶಾಪ ಆಗ್ತಾ ಇದ್ದಾರೆ.
ನೀವು ಮತ್ತೆ ಗೆಲ್ಲಕ್ಕಾಗಲ್ಲ. ಈ ಪರಿಸ್ಥಿತಿಯಲ್ಲಿ ಅತಂತ್ರದಲ್ಲಿ ನೀವು ಜನ ಬಯಸ್ತಾ ಇದ್ದಾರೆ. ಸರ್ಕಾರ ಇವತ್ತು ಚುನಾವಣೆ ಯಾವಾಗ ಬರುತ್ತಪ್ಪ ಅಂತ ಅಂತ ಒಂದು ಪರಿಸ್ಥಿತಿಗೆ ಇವತ್ತು ಜನ ಬಂದಿರೋ ಕಾರಣ ನೀವೇ. ನೀವು ರವಿಕುಮಾರ್ ಮೇಲೆ ಅವ್ರ ವಿರುದ್ಧವಾಗಿ ದೂರು ಕೊಟ್ಬಿಟ್ರೆ ನಾವೇ ಎದುರೋದಿಲ್ಲ, ನಾವು ದೂರು ಕೊಡ್ತೀವಿ, ಕಾನೂನು ಹೋರಾಟ ನಾವು ಮಾಡ್ತೀವಿ.
ಉದ್ದೇಶಪೂರ್ವಕ.
ಅವರು ರವಿಕುಮಾರ್ ವಿರುದ್ಧ ದೂರು ಕೊಟ್ಟಿದ್ದಾರೆ. ನಾವೇನಕ್ಕೆ ಸೇರಿದ್ವಿ? ವಿಧಾನಸೌಧ ಮುಂಭಾಗದಲ್ಲಿ ಗಾಂಧಿ ಮುಂದೆ ನಾವು ಧರಣಿ ಮಾಡಿದ್ವಲ್ಲ, ಯಾವ ಉದ್ದೇಶ, ಯಾವ ಸಮಸ್ಯೆ ನಿಂತ್ಕೊಂಡು ನಾವು ಹೋರಾಟ ಮಾಡಿದ್ವಿ ನಿಮ್ಗೆಲ್ಲ ಗೊತ್ತಲ್ಲ. ಇಡೀ ರಾಜ್ಯದ ರಾಜ್ಯದ ಎಲ್ಲ ವಾಹಿನಿಗಳಲ್ಲಿ ನೋಡಿದಿರಿ, ಮಾಧ್ಯಮಗಳಲ್ಲಿ ನೋಡಿದಿರಿ. ಅತ್ತಪ್ಪ ಅದು ಮಾಡಬಾರ್ದಾ? ಆ ದೂರು ಕೊಡಬಾರ್ದಾ? ಅವ್ರು ನೀವು ಕಾರ್ಯದರ್ಶಿಗಳು, ನೀವು ಆಫೀಸಲ್ಲಿ ಕಚೇರಿಯಲ್ಲಿ ಸಿಗೋದಿಲ್ಲ ಅಂದಾಗ ಇನ್ನೆಲ್ಲಿ ಹೋಗಿ ಭೇಟಿ ಮಾಡಿ? ಮುಖ್ಯಮಂತ್ರಿಗಳು ಸಿಗಲ್ಲ, ನೀವು ಸಿಗಲ್ಲ ಅಂದಾಗ ಇನ್ನೆಲ್ಲಿ ಹೋಗಿ ನಾವು ಕೇಳೋದು ನಯನ? ಸಮಸ್ಯೆಗಳೆಲ್ಲಿ ಯಾರ ಮುಂದೆ ಹೇಳ್ಕೊಳ್ಳೋದು? ಅದಕ್ಕಾಗಿ ನೀವು ಸಿಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಮಾತಾಡಿದ್ದಾರೆ. ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಅವ್ರೇನು ಮಾತಾಡಿಲ್ಲ, ವಿನಾಕಾರಣ ಈ ರೀತಿ ಮಾತಾಡಿ ಮಾಡ್ತಾ ಇದ್ದಾರೆ. ರಾಜಕೀಯ ಪಕ್ಷದ ಜವಾಬ್ದಾರಿ ಸ್ಥಾನದಲ್ಲಿ ನಾಳೆ ನಮ್ದೇನಾಗುತ್ತೆ, ನಾವ್ ಯಾವ ರೀತಿ ನಡ್ಕೊಳ್ತೀವಿ, ನಮ್ಮ ವಿರುದ್ಧ ಯಾರು ದೂರು ಕೊಡ್ತಾರೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡೇ ಕೊಡ್ಬೇಕಾಗಿತ್ತು. ಅಲ್ಲಿ ಕೊಟ್ಟು ನಾವು ಕೊಡ್ತೀವಿ. ರವಿಕುಮಾರ್ ಅವರು ಬಿಜೆಪಿಯ ಹಿರಿಯ ಮುಖಂಡರು, ವಿಧಾನ ಪರಿಷತ್ತಿನ ಸದಸ್ಯರು, ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಪಕ್ಷ ಅವ್ರ ಪರವಾಗಿ ಅಂತ ಸುಮ್ಮನೆ ಕೊಡ್ತಾರೆ. ಇಡೀ ಪಕ್ಷ ಅಲ್ಲ, ನಮ್ಮ ಜನಪ್ರತಿನಿಧಿಗಳು ಯಾರ್ಯಾರ ಪಕ್ಷದಲ್ಲಿ ಭಾರತೀಯ ಜನತಾ ನಾವೆಲ್ಲ ಎಲ್ಲರೂ ಅವ್ರ ಪರವಾಗಿ ನಿಲ್ತೀವಿ. ಹೋರಾಟ ಮಾಡಬೇಕು, ಅದಕ್ಕೆಲ್ಲ ರಾಜ್ಯದ ನಾಯಕರು ಸೂಚನೆ ನೀಡ್ತಾರೆ. ಆ ಹೋರಾಟಗಳನ್ನು ಕೈಗೆತ್ತಕ್ಕಂಥ ಅವಕಾಶ ಅವ್ರಿಗೂ ಇದೆ. ಆ ತೀರ್ಪು ಕೊಡುವಂಥದ್ದು ಮತದಾರರು. ಮತದಾರ ಮುಂದೆ ಹೋಗೋಣ, ತೀರ್ಪು ಬರುತ್ತೆ ಅಲ್ವಾ?